ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಐದನೇ ದಿನಕ್ಕೆ ಈಗ ಶೋಧ ಕಾರ್ಯ ಮುಂದುವರಿತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿದ್ದೀನಿ ಅನ್ನುವಂತಹ ಅನಾಮಿಕನ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ನಿನ್ನೆ ತೀವ್ರಗತಿಯಲ್ಲಿ ಒಂದಿಷ್ಟು ಕಾರ್ಯಾಚರಣೆ ಮಾಡಿದ್ರು. 7 ಮತ್ತು 8ನೇ ಪಾಯಿಂಟ್ನಲ್ಲಿ ಒಂದಿಷ್ಟು ಹುಡುಕಾಟವನ್ನು ಮಾಡ್ತಾರೆ. ಇವತ್ತು ಪಾಯಿಂಟ್ ನಂಬರ್ 9ರಲ್ಲಿ SIT ಅಧಿಕಾರಿಗಳು ಕಾರ್ಯಾಚರಣೆ ಮಾಡ್ತಾರೆ. ಪಾಯಿಂಟ್ ನಂಬರ್ 9ನಲ್ಲಿ ಆದರೂ ಅಸ್ಥಿಪಂಜರ ಏನಾದರೂ ಸಿಗಬಹುದಾ? SIT ಅಧಿಕಾರಿಗಳ ಸಮ್ಮುಖದಲ್ಲಿ ಶೋಧ ಕಾರ್ಯ ಮುಂದುವರಿತದೆ ಇವತ್ತು. ಯಾಕಂದರೆ ಪಾಯಿಂಟ್ ನಂಬರ್ 6ಅಲ್ಲಿ ಕೆಲವೊಂದಿಷ್ಟು ಮೂಳೆಗಳು, ತಲೆಬುರುಡೆ ಎಲ್ಲ ಸಿಕ್ಕಿದೆ. ಅದು ಬಿಟ್ಟರೆ 7, 8ರಲ್ಲಿ ಏನೂ ಕೂಡ ಸಿಗಲಿಲ್ಲ. 7 ಮತ್ತು 8ನೇ ಪಾಯಿಂಟ್ನಲ್ಲಿ 6 ಅಡಿ ಆಗಿದ್ರು ಕೂಡ ಏನೂ ಸಿಕ್ಕಿಲ್ಲ. 6 ಅಡಿ ಅಗ್ದಿದ್ದಾರೆ. ಇವತ್ತು ಪಾಯಿಂಟ್ ನಂಬರ್ 9 ಇವತ್ತೇನಾದರೂ ಸಿಗ್ಬೋದಾ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ SIT ಅಧಿಕಾರಿಗಳಿಗೆ, FSL ತಂಡದವರಿಗೆ, ಸ್ಥಳೀಯ ಪೊಲೀಸ್ನವರಿಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಆ ಭಾಗದ ಸ್ಥಳೀಯರಿಗೆ ಕುತೂಹಲ ಕೆರಳಿಸ್ತಾ ಇದೆ. ಯಾಕಂದರೆ ತುಂಬ ಸೆನ್ಸಿಟಿವ್ ಆದಂಥ ವಿಚಾರ. ಯಾಕಂದರೆ ಅನಾಮಿಕನೊಬ್ಬ ಜಡ್ಜ್ ಮುಂದೆನೇ ಬಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ, 164 ಹೇಳಿಕೆ. ಅಂದರೆ ನಾನೇ ಹೆಣ ಹೂತಿದ್ದೀನಿ, ನನಗೆ ಕರೆಕ್ಟ್ ಗೊತ್ತಿದೆ, ಇಂಥ ಜಾಗದಲ್ಲಿ ಇಂಥ ಸ್ಪಾಟಲ್ಲೇ ನಾನು ಹೆಣವನ್ನು ಹೂತಿದ್ದೀನಿ. ಯಾಕಂದರೆ ಪ್ರಭಾವಿಗಳು ನನಗೆ ಆರ್ಡ್ರು ಮಾಡ್ತಾಯಿದ್ರು, ಅವರ ಆರ್ಡ್ರು ಮೇರೆಗೆ ನಾನು ಹೋಗಿ ಅಲ್ಲಿ ಹೆಣವನ್ನು ಹೂತಾಕ್ತಾ ಇದ್ದೆ. ಅದರಲ್ಲಿ ಎಲ್ಲ ಶವಗಳು ಕೂಡ ಸಹ ಅಲ್ಲಿ ಮಹಿಳೆಯರು, ಯುವತಿಯರೇ ಅಂತ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದ. ಅವನು ಹೇಳಿಕೆ ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರುಗಳು, ವಕೀಲರ ಸಂಘದವರು ಇದಕ್ಕೆ ಒಂದು SIT ರಚನೆ ಆಗಲೇಬೇಕು, SIT ರಚನೆಯಾಗಿ ಪ್ರಣವ್ ಮೋಹಂತಿಯವರ ನೇತೃತ್ವದಲ್ಲೇ ತನಿಖೆ ಆಗಬೇಕು ಅಂತ ಪಟ್ಟನ್ನು ಹಿಡಿದ್ರು. ಸರ್ಕಾರ ಶುರುನಲ್ಲಿ SIT ತನಿಖೆ ಅವಶ್ಯಕತೆ ಇಲ್ಲ, ಪೊಲೀಸ್ನವರೇ ತನಿಖೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಅದಾದ ಮೇಲೆ ಒತ್ತಡಗಳು ಸರ್ಕಾರಕ್ಕೆ ಬಂದವು. ಆಮೇಲೆ SIT ರಚನೆ ಆಯಿತು ಪ್ರಣವ್ ಮೋಹಂತಿಯವರ ನೇತೃತ್ವದಲ್ಲಿ. ಆಮೇಲೆ ಈಗ ಅನಾಮಿಕನ ಸಮ್ಮುಖದಲ್ಲೇ, ಅನಾಮಿಕ ತೋರಿಸಿದಂತಹ ಸ್ಪಾಟಲ್ಲೇ, ಇವತ್ತು ಎಷ್ಟು ಸ್ಪಾಟನ್ನು ತೋರಿಸಿದಾನಲ್ಲ ಆ ಸ್ಪಾಟಲ್ಲೇ ಇವತ್ತು ಅಲ್ಲಿ ಮಣ್ಣನ್ನು ಅಗೆಯುವಂತಹ, ಗುಂಡಿಯನ್ನು ತೋಡುವಂತಹ, ಅಲ್ಲಿ ಏನಾದರೂ ಅಸ್ಥಿ ಪಂಜರ ಕಳೆಬರ ಏನಾದರೂ ಸಿಗ್ತಾದಾ ಅಥವಾ ಮೂಳೆಗಳು ಮತ್ತು ತಲೆಬುರುಡೆ ಏನಾದರೂ ಸಿಗ್ತಾ ಇದೆಯಾ ಅಂತ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ FSL ತಂಡದವರು ಇದ್ದಾರೆ. ಈಗೇನೀಗ ಮೂಳೆಗಳು ಸಿಕ್ಕಿದೆ, ತಲೆಬುರುಡೆ ಸಿಕ್ಕಿದೆ, ಅದು FSLಗೂ ಕೂಡ ಈಗ ಹೋಗಿದೆ. FSLಇಂದ ವರದಿ ಬಂದ ನಂತರ ಗೊತ್ತಾಗ್ತದೆ ಆ ತಲೆಬುರುಡೆ ಹೆಣ್ಣಿಂದ ಗಂಡಿಂದ ಅಂತ. ಮತ್ತು ನಿನ್ನೆ ಪ್ಯಾನ್ ಕಾರ್ಡೆಲ್ಲ ಸಿಕ್ಕಿದೆ, ಕೆಲವೊಂದಿಷ್ಟು ಡೆಬಿಟ್ ಕಾರ್ಡೆಲ್ಲ ಸಿಕ್ಕಿದೆ. ಬಟ್ ಅದಕ್ಕೆ ಕ್ಲಾರಿಫಿಕೇಶನ್ ಕೂಡ ಸಿಕ್ತು. ನೆಲಮಂಗಲದ ಸುರೇಶ್ ಎಂಬ ನಿವಾಸಿ ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಕಳ್ಕೊಂಡಿದ್ರು. ಅದಾದಮೇಲೆ ಅವರು ವಾಪಸ್ ಬಂದು ಮನೇಲೆಲ್ಲ ಕೇಳಿದಾರಂತೆ, ನಂದು ಪ್ಯಾನ್ ಕಾರ್ಡು ಡೆಬಿಟ್ ಕಾರ್ಡ್ ಕಳೆದೋಗಿದೆ ಅಂತ. ಅದಕ್ಕೆ ಅವ್ರ ತಾಯಿ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅವರ ಮಗ ಸುರೇಶ್ ಧರ್ಮಸ್ಥಳದಲ್ಲಿ ಈ ರೀತಿಯಾಗಿ ಕಾಣೆಯಾಗಿ ಅವರೇನು ಸಾವನ್ನಪ್ಪಿದಲ್ಲ, ಜಾಂಡೀಸ್ನಿಂದ ಸಾವನ್ನಪ್ಪಿದ್ದು ಅನ್ನೋದಕ್ಕೆ ಕ್ಲಾರಿಫಿಕೇಶನ್ ಸಿಕ್ತು. ಅದಾದ ಮೇಲೆ ಈಗ ಪಾಯಿಂಟ್ ನಂಬರ್ 6 ಏನೀಗ ಮೂಳೆಗಳು ಸಿಕ್ಕಿದೆ, ಪಾಯಿಂಟ್ ನಂಬರ್ 6 ತಲೆಬುರುಡೆ ಏನು ಸಿಕ್ಕಿದೆ, ಇದಕ್ಕೆ ಒಂದಿಷ್ಟು ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಅದರ ಒಂದು ಮುಂದುವರೆದ ಭಾಗದಂತೆ ಈಗ 7 ಮತ್ತು 8ರಲ್ಲಿ ನಿನ್ನೆನೇ ಕಾರ್ಯಾಚರಣೆಯನ್ನು ಮಾಡಿದರು SIT ಅಧಿಕಾರಿಗಳು. ಆದರೆ ಏನೂ ಕೂಡ ಸಿಗಲಿಲ್ಲ. ಸುಮಾರು 6 ಅಡಿ 7 ಅಡಿ ತಳ್ಳಿದ್ರು ಕೂಡ ಯಾವುದೇ ರೀತಿಯಾದಂತಹ ಒಂದೇ ಒಂದು ಮೂಳೆನೂ ಕೂಡ ಸಿಕ್ಕಿಲ್ಲ, ಒಂದೇ ಒಂದು ಕುರುಹುಗಳು ಕೂಡ ಸಿಕ್ಕಿಲ್ಲ, ಒಂದು ಕರ್ಚೀಪ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಆಮೇಲೆ ಈ ಧರ್ಮಸ್ಥಳಕ್ಕೆ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಆ ಕರ್ಚೀಪ್ ಕಳ್ಕೊಳ್ಳುವಂಥದ್ದು, ಚಿನ್ನದ ಉಂಗುರ ಕಳ್ಕೊಳ್ಳುವಂಥದ್ದು, ಈಗ ನೆಲಮಂಗಲದ ನಿವಾಸಿ ಏನೀಗ ಡೆಬಿಟ್ ಕಾರ್ಡು ಅದು ಇದು ಕಳ್ಕೊಂಡ್ರಲ್ಲ, ಆ ಥರ ಕಳ್ಕೊಳ್ಳೋದು ಸಹಜನೇ. ಅದ್ರ ಜೊತೆಗೆ ಸಾಕಷ್ಟು ಜನ ಜೀವನದಲ್ಲಿ ಜಿಗುಪ್ಸೆಯಾಗಿ ಧರ್ಮಸ್ಥಳವನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಆಯ್ಕೆ ಮಾಡ್ಕೊಳ್ಳುವಂಥ ಉದಾಹರಣೆ ಇದ್ದಾವೆ. ಅನೇಕ ದೇವಸ್ಥಾನಗಳಲ್ಲಿ ಸ್ವಯಂಕೃತವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಸಾಕಷ್ಟು ಜನ ಮುಂದಾಗ್ತಾ ಇದ್ದಾರೆ. ಈಗ ಸ್ವಯಂ ಪ್ರೇರಿತವಾಗಿ ಆತ್ಮಹತ್ಯೆ ಮಾಡ್ಕೊಂಡಿರೋದಕ್ಕೂ ಈ ಒಂದು ಪ್ರಕರಣಕ್ಕೂ ತಳುಕು ಹಾಕೋಕ್ಕಾಗಲ್ಲ. ಯಾಕಂದರೆ ಇದು ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಇದು ತುಂಬ ಸೂಕ್ಷ್ಮವಾದಂಥ ವಿಚಾರ, ತುಂಬ ಸೆನ್ಸಿಟಿವ್ ಆದಂಥ ವಿಚಾರ ಆಗಿರೋದ್ರಿಂದ ತನಿಖೆಯನ್ನು ಭಾಳ ಒಂದು ಪಾರದರ್ಶಕವಾಗಿ ಮಾಡ್ತಾ ಇದ್ದಾರೆ ಅನ್ನಲಿಕ್ಕೆ ಇಲ್ಲಿ FSL ತಂಡದವರು, ಸ್ಥಳೀಯ ಪೊಲೀಸ್ನವರು, ಜೊತೆಗೆ ಆತನ ಸಮ್ಮುಖದಲ್ಲೇ ಆತ ಏನೀಗ 164 ಹೇಳಿಕೆ ಕೊಟ್ಟಿದ್ನಲ್ಲ ಅನಾಮಿಕ, ಆತನ ಸಮ್ಮುಖದಲ್ಲೇ ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.